ಒಂದು ಕಾನೂನು ಮಾಡಿದ್ದೀವಿ ಅದ್ರ ಪ್ರಕಾರ ಈಗ ರೆವಿನ್ಯೂ ಬಡಾವಣೆಗಳು ಸೈಟ್ಗಳು ಮನೆಗಳು ಇವೆಲ್ಲ ಅವರಿಗೆಲ್ಲ ನಾಗರಿಕ ಸೌಲಭ್ಯಗಳು ಕೊಟ್ಟಿದ್ದೀವಿ ಅವ್ರು ಯಾರು ಕೂಡ ಸರ್ಕಾರಕ್ಕೆ ಕಂದಾಯ ಕೊಡ್ತಾ ಇದ್ದಾರೆ ತನಿಖೆ ಕೊಡ್ತಾ ಇದ್ದಾರೆ ಅದಕ್ಕೆ ಒಂದು ಬಿ ಖಾತ ಅಭಿಯಾನ ಮಾಡಬೇಕು ಅಂತ ಹೇಳಿದ್ದೀನಿ ಎಲ್ಲ ಈಗ ಬೆಂಗಳೂರಿನಲ್ಲಿ ಮಾಡಿದ್ದೀವಿ ಎಲ್ಲ ನಗರ ಪ್ರದೇಶಗಳಲ್ಲಿ ಮುನ್ಸಿಪಾಲ್ಟಿಗಳಲ್ಲಿ ಮತ್ತು ನಗರ ನಗರಾಭಿವೃದ್ಧಿಗೆ ಬರ್ತಕ್ಕಂಥ ವ್ಯಾಪ್ತಿಯಲ್ಲಿ ಇದ್ದೀವಿ ಸೊ ಅದಕ್ಕೆ ಎಲ್ಲ ಡಿ ಸಿಗಳು ಮತ್ತು ಇವರು ಯಾರು ಯೋಜನಾ ಇಲಾಖೆಯವರು ಮತ್ತು ಇತರ ಅಧಿಕಾರಿಗಳು ಸಿಇಿ ಅದೆಲ್ಲ ಮೀಟಿಂಗ್ ಮಾಡಿ ಹೇಳಿದ್ರು ಪಾಲಿಟಿಕ್ಸ್ ಕ್ವಶನ್ ಸರ್ ರಾಜಣ್ಣ ಅವರು ಮತ್ತೆ ಕೆ ಶಿವಕುಮಾರ್ ಅವ್ರ ನಡುವೆ ಹುದ್ದಾಟಗಳು ಪ್ರಾರಂಭ ಆಗಿದೆ ರಾಜಣ್ಣ ಅವರು ಪರವಾಗಿ ಬ್ಯಾಟಿಂಗ್ ಸಿಎಂ ಅವರೇ ಮುಂದುವರಿಬೇಕು ಅದ್ರ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ ಅವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಅಭಿಪ್ರಾಯ ಹೇಳಿದ್ದಾರೆ ರಾಜಣ್ಣ ಅವರ ಅಭಿಪ್ರಾಯ ಹೇಳಿದ್ದಾರೆ ರಚನೆ ಆಗಿರೋ ಸತ್ಯಣ ಅಂತ ಅಧಿಕಾರದ ಸೂತ್ರ ರಚನೆ ಆಗಿರೋ ಸತ್ಯನ ಅಂತ ಸರ್ ಅಧಿಕಾರದ ಸೂತ್ರ ಸರ್ ನಿಮಗೆ ಹೈಕಮಾಂಡ್ ಅವರು ಅಂತಿಮವಾಗಿ ತೀರ್ಮಾನ ಮಾಡೋರು ಏನು ತೀರ್ಮಾನ ಮಾಡ್ತಾರೆ ಅದು ಅಪ್ಲಿಕಬಲ್ ಟು ಆಲ್ ಸರ್ ಇವತ್ತಿನ ಸಭೆ ಇದು ಫಲಶ್ರುತಿ ಆಯಿತು ಅಂತೀರಾ ಸರ್ ಸಭೆ ಇವತ್ತು ಅಲ್ಲ ಸರ್ ಅವರ ಅಭಿಪ್ರಾಯ ಕೇಳದಯ್ಯ ಸಿ ಅವರ ಅಭಿಪ್ರಾಯಗಳನ್ನು ಕೇಳ್ತೀವಿ ಅವರ ಸಲಹೆಗಳನ್ನ ಕೇಳ್ತೀವಿ ಅದು ಎಲ್ಲರ ಅಭಿಪ್ರಾಯನೂ ಕೇಳಕ್ಕಾಗಲ್ಲ ಈಗ ಸುಮಾರು ಎರಡು ಮುಕ್ಕಾಲು ಗಂಟೆ ಚರ್ಚೆ ಮಾಡಿದ್ದೀವಿ ಕೆಲವರು ಅಭಿಪ್ರಾಯಗಳು ಕೊಟ್ಟಿದ್ದಾರೆ ಕೆಲವರು ಲಿಖಿತ ಮೂಲಕ ಇಲ್ಲ ನನಗೆ ಕಾಲ್ ನೋವು ಅದಕ್ಕೆ ಡೆಲ್ಲಿಗೆ ಹೋಗಿಲ್ಲ ಹಾಗಾಗಿ ವಿಳಂಬ ಆಗಿದೆ ತಕ್ಷಣ ಕಾಲು ಸರಿ ಇಲ್ಲ ಅವರೇ ಇಲ್ಲಿ ಬರ್ತಾರ ಅಥವಾ ನಾನೇ ಅಲ್ಲಿ ಬರ್ತೀನಿ